ನೋಡಿ ಸ್ನೇಹಿತರೆ, ಯಾವ ರೀತಿ ಬೆಳೆದಿದ್ದಾರೆ ಅಂತ ಎರಡನೇ ಸಾರಿಯ ಮಲ್ಚಿಂಗ್ ಪೇಪರ್ನಲ್ಲಿ.
ಈ ಕಾಯಿ ಸಾರಾಗೈತಿ.
ಚಲೋ ಬಂದಿದ್ದೀರಿ, ಆಯ್ತನ್ರಿ. ಇದು ಕಾಗದ ಯಾವಾಗ ಹಾಕಿರಿ?
ಇದು ಕಾಗದ ಡಬ್ಬು ಹಾಕಿದ್ದೀವಿ.
ಹಾಂ.
ಡಬ್ಬು ತೆಗೆದು ಅದ್ರ ಮ್ಯಾಗ ಎರಡನೇ ಬೆಳೆ.
ಎರಡನೇ ಪಿಕ್ ತಗೋಬೋದ್ರಿ ಕಾಗದ ಮ್ಯಾಗ. ಹಾಂ ಹಾಂ. ಎಷ್ಟು ಪಿಕ್ ತಗೋಬೋದು ರೀ ಕಾಗದ ಮ್ಯಾಗ ರೀ?
ಎರಡು ಪಿಕ್ ತಗೋಬೋದು.
ಹಾಂ ಹಾಂ. ಈಗ ಅದು ಡಬ್ಬು ಹಚ್ಚಿರಿ, ಅವಾಗ ಡ್ರಿಪ್ ಪೈಪ ಮತ್ತು ಕಾಗದ ಹಾಕಿರಿ?
ಹಾಕಿದ್ವಿ ನಾವು.
ಸುಮ್ಮ ಈಗ.
ಮಳೆಗಾಲ ಮಳೆ ಹಚ್ಚಾಗನ ಏನ್ ಮಾಡಿದೆವು. ಡಬ್ಬು ಫಾಯ್ದೆ ಆಯ್ತು. ಒಂದು 2-3 ಟನ್ ತೆಗೆದಿದ್ರಾಗ.
ಹಾಂ.
ಆಮೇಲೆ ಗಿಡ ಲೀಸ್ ಆಗೋಣ ತೆಗೆದು.
ಈಗ ಬದ್ನಿ ಗಿಡ ಯಾವ ಜಾತಿ ಹಚ್ಚಿರಿ?
ತರ ತರ ಒಳಗಿನಿ 10 99 ನಿಂತಿದೆ.
ವೆರೈಟಿ, ಹಾಂ ಹಾಂ.
ವೆರೈಟಿ ಎಲ್ಲ ನಂಬರ್ ಬಂದವು, ನಂಬರ್ ಮ್ಯಾಗಿಂದ ಈಗ.
ಇದು ಹೆಂಗೆ ಹಚ್ಚಿರಿ?
ಇದು ಬಿಳಿಕಾಯಿ, ಇದು 4 ಫುಟ್ ಒಂದು ನೋಡುದು.
4 ಫುಟ್ಕೊಂದು ಹಚ್ಚಿರೇನು? ಚಲೋ ಬಂದಿತ್ತಿಲ್ಲ. ಈಗ ಎಷ್ಟು ದಿವಸ ಐತ್ರಿ ಹಚ್ಚಿ?
ಒಂದು ತಿಂಗಳು ಆಯ್ತು.
ಒಂದು ತಿಂಗಳು ಐತ್ರಿ.
ಕರೆಕ್ಟ್ ಒಂದು ತಿಂಗಳು 10 ದಿನ, 40 ದಿನ ಆಯ್ತು.
ಹಾಂ, ಇದ್ರಾಗ ಯಾವ ಔಷಧ ಹೊಡ್ಯಾಕತ್ತೈತ್ರಿ ನಾ?
ಇದಕ್ಕೆ ಔಷಧಿ ಅಲ್ಲಿಂದ ತರ್ತೇವೆ ನಾವು.
ಹ್ಞೂ ಹ್ಞೂ. ಅದು ಫೋಟೋ ಐತಿ, ಅದನ್ನ ಬಿಡತ್ತೀರಿ ತೋ. ಅದಾದ ಅದು ನಂತರ ನೋಡಿ ನಂತರ ತೋರ್ಸಕ್ರಿ ರೀ. ಅದಾದ ಕೂಡಲೇ ರೀ ಲಾಗುಡಿ ಯಾವ ಕೊಟ್ರಿ?
ಲಾಗುಡಿ ಸೇಮ್ ಹಿಂಗೆ ಹೇಳ್ತೀನಿ.
ಅದ ರೀ. ಹಾಂ, 19 19 ಒಂದು ಮೇನ್ ಒಗದರು. ಅದಾದ ಕೂಡಲೇ ಮ್ಯಾಗ್ನೀಷಿಯಮ್ ಸಲ್ಫೇಟ, ಇವು NPK ಇವೆಲ್ಲ ಒಗದರು ಮತ್ತು ಅದ್ರ ಜೊತೆ ಒಗದರು. ಅದು ಫೋಟೋ ನಿಮ್ಗೆ ಆ್ಯಡ್ ಮಾಡ್ತಾನು ತೋರಿ. ಇದು ಫೋಟೋ ನಮ್ಗೆ ಕಳ್ಸಕ್ರಿ ರೀ. ಈ ರೀತಿ ಬಂದಿದೆ. ಇದು ಮಲ್ಚಿಂಗ್ ಪೇಪರ್ ಮಾಡಿಬಿಟ್ರೆ ಚಲೋ ಅಲ್ರಿ?
ಮಲ್ಚಿಂಗ್ ಮಾಡ್ರೆ ಹುಳ ಪಿಳ ಬರಂಗಿಲ್ಲ ಚಾ, ರೋಗ ಕಮ್ಮಿ.
ಹ್ಞೂ ಹ್ಞೂ.
ಈಗ ಬೇಸಿಗೆ ಅಂತ ಒಮ್ಮೆ ಬೆಡ್ ಕಾಯ್ತಪ್ಪ ತೋಯ್ತಂದ್ರೆ ಅದ್ರದ್ದು ಬಾಪ ಎಲ್ಲ ಕಾಗದ ಮತ್ಕೊಂಡು ಮತ್ತೆ ತಳಗೆ ಬೀಳ್ತೈತಿ ಅದ.
ಹ್ಞೂ ಹ್ಞೂ. ಮತ್ತು ಇದು ಭಾಳ ಜಂಜಾಟ ಇಲ್ರಿ, ಒಮ್ಮೆ ತರು ಹಚ್ಚಿಬಿಟ್ರೆ ಮತ್ತು.
ಹಚ್ಚಿಬಿಟ್ರೆ ಸ್ಪ್ರೇ ಮಾಡ್ಕೊತ ಹೋಗೋದು ಆಳ್ ತಗೊಂಡ.
ಹಾಂ, ಸ್ಪ್ರೇ ಮತ್ತು ಔಷಧಿ ಲಾಗುಡಿ ಹಟ್ಬಿಟ್ರೆ ಆಯ್ತು.
ಹಾಕೋದ. ಆಮೇಲೆ ಹರಿತೈತಿ, ಬಾಕ್ಸ್ ತುಂಬ ಕಳಿಸ್ಬಿಡ್ತೈತಿ.
ಮತ್ತು ಲಾಗುಡಿ ಹೆಂಗೆ ಬಿಟ್ಟಿರ್ತಾರೆ ನೀವು ಈಗ?
ಡ್ರಿಪ್ ಸಿಸ್ಟಮ್ ಎಲ್ಲ, ಡ್ರಿಪ್ ಮಾಡಿದಲ್ಲ ಅಲ್ಲಿ.
ಹಾಂ ಹಾಂ, ಡ್ರಿಪ್ದಾಗ ಬಿಡ್ತೀರಿ?
ಡ್ರಿಪ್ದಾಗೆಲ್ಲ.
ಅದು ಅಟ್ಕಸಂಗಿಲ್ಲ ರೀ ಡ್ರಿಪ್?
ಏ, ಅದಕ್ಕೆ ಮತ್ತೆ ಕ್ಯಾಲ್ಸಿಯಂ ಸಿಗ್ತೈತಿ ಅಸ್ಕಡ್ರೆ. ಕ್ಯಾಲ್ಸಿಯಂ ಬಿಟ್ಟರೆ ಮತ್ತೆ ಖಾಲಿ ಆಗ್ತಾವೆ.
ಹಾಂ ಹಾಂ ಹಾಂ, ಕ್ಯಾಲ್ಸಿಯಂ ಬಿಡ್ತಾರೆ ಮತ್ತೆ ಅದಕ್ಕೆ. ಚಲೋ ಬಂದೈತ್ರಿ.
ಟೊಮೊಟೊ ಕಟ್ಟ ಸನಿಬೇಕು. ಬದ್ನಿ ಗಿಡಕ್ಕೆ 6-7 ಫೂಟ್, 8 10 ಫೂಟ್ ನೋಡ್ತೀವಿ.
ಕಟ್ಗಿ 6-6 ಫೂಟ, 7-7 ಫೂಟ ಹಿಂಗೆ ನಡೀತೈತಿ. ಈ ಬದ್ನಿ ಗಿಡ ಬಿ ಹಿಂಗೆ ಮ್ಯಾಗ ಕಟ್ಟಕ್ಕೆ ಬೇಕೇನ್ರಿ?
ಕಟ್ಟಾವ್ದಾಗ ನಾ ಈಗ ಕಟ್ಟಾಯ್ತು. ಬದ್ನಿ ಗಿಡ ಕಟ್ಟಬೇಕು, ಇಲ್ಲಂದ್ರೆ ತೆಂಕೆ ಆ ಸೈಡ್ ಈ ಸೈಡ್ ಹೋಗ್ತಾವ.
ಹಾಂ ಹಾಂ, ಅಡಲ್ಗೆ ಹೋಗ್ತಾವನ್ರಿ.
ಇದಕ್ಕೆ ಇದು ಕಟ್ತೀನಿ, ನೆಟ್ಗೆ ಹೋಗಿದ್ ಕಡೆ ಇದು. ಇದೆಲ್ಲ ಕಟ್ಟ ಡಬಲ್ ಟೈಟ್ ಮಾಡಿ ಇದು ಕಟ್ಟಾತದ.
ಇದನ್ನ ಮತ್ತೆ ತಾರ್ ಬಿಗಿ ಮಾಡೋರನ್?
ಹ್ಞೂ.
ಹ್ಞೂ, ಚಲೋ ಅಲ್ಲ. ಹಿಂಗೈತಿ ನೋಡ್ರಿ ಫಾರ್ಮಿಂಗ.